Devata Darshana ಹೇಳುವಂತಹ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಆತ್ಮೀಯರೇ, ಮಹಾಗಣಪತಿಯ ಸ್ತೋತ್ರ ಎಲ್ಲರಿಗೂ ಕೂಡ ಗೊತ್ತಿರುತ್ತೆ. ಆದರೂ ಕೂಡ ಸಂಸ್ಕಾರವು ವೃದ್ಧಿಯಾಗಲಿ ಹೇಳುವಂಥ ಉದ್ದೇಶದಿಂದ ಪುಟ್ಟ ಪುಟ್ಟ ಮಕ್ಕಳಿಗೆ ಈ ಸ್ತೋತ್ರ ಬರಲಿಲ್ಲ ಅಂತಾದರೆ ಈ ಒಂದು ಯೂಟ್ಯೂಬ್ ಚಾನಲನ್ನು ನೋಡಿ ಕಲೀಲಿ ಹೇಳುವಂತಹ ಬಹಳ ಮುಖ್ಯವಾದಂಥ ಉದ್ದೇಶದಿಂದ ಅನೇಕ ದೇವತಾ ಸಂಬಂಧವಾದಂಥ ಸ್ತೋತ್ರಗಳನ್ನು ನಾನು ಆಡಿಯೋ ಮಾಡಿ ಅಥವಾ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಹಾಗಾಗಿ ಇದನ್ನು ಪ್ರಾಕ್ಟೀಸ್ ಮಾಡುವ ಮಾತ್ರದಿಂದ ಒಂದು ಸಲ, ಎರಡು ಸಲ, ಮೂರು ಸಲ ಹೇಳ್ತೇನೆ. ಅಂತಹ ಪ್ರಾಕ್ಟೀಸ್ ಮಾಡುವ ಮಾತ್ರದಿಂದ ಫಸ್ಟು ಕೇಳ್ತಾ ಕೇಳ್ತಾ ಬಂದಂತೆ ಆ ಮಂತ್ರಗಳು ಕೂಡ ಮಕ್ಕಳಿಗೆ ಹೆಚ್ಚಿನದಾದಂತಹ ಜಾಗ್ರತೆಯು ಬರುವ ಹಾಗೆ, ಹಾಗೆ ಯಾರಿಗೆ ಈ ಸ್ತೋತ್ರಗಳು ಬರುವುದಿಲ್ಲವೋ ಅಂಥವರಿಗೆ ಸುಲಭವಾಗಲಿ ಹೇಳುವಂಥ ಉದ್ದೇಶದಿಂದ ಅನೇಕ ಈ ದೇವತಾ ದರ್ಶನ ಹೇಳುವಂಥ ಯೂಟ್ಯೂಬ್ ಚಾನಲಲ್ಲಿ ಅನೇಕ ದೇವತಾ ಸ್ತೋತ್ರಗಳನ್ನು ಕೂಡ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೇನೆ. ತಮ್ಮೆಲ್ಲರ ಪ್ರೋತ್ಸಾಹ, ಹಾಗೆ ಶೇರ್ ಮಾಡುವಂತಹ ಸಹಾಯ, ಹಾಗೆ ನಾಲ್ಕು ಜನಕ್ಕೆ ಇಂತಹ ಶ್ಲೋಕಗಳನ್ನು ಕಳಿಸುವ ಮಾತ್ರದಿಂದ ಅವರು ಹೇಳುವಂತಹ ಒಂದು ಭಾಗ್ಯ ನಮ್ಮೆಲ್ಲರಿಗೂ ಕೂಡ ಸಿಗಲಿ ಅಂತ ಹೇಳಿ ಹೇಳ್ತಾ ಸ್ತೋತ್ರಗಳನ್ನು ಆರಂಭ ಮಾಡೋಣ. ಓಂ ಗಂಗಣಪತಯೇ ನಮಃ. ಅಗಜಾನನ ಪದ್ಮಾರ್ಕಂ ಗಜಾನನಮಹರ್ನಿಶಂ ಅನೇಕದಂ ತಂ ಭಕ್ತಾನಾಂ ಏಕದಂತಮುಪಾಸ್ಮಹೇ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಪ್ರಣಮ್ಯ ಶಿರಸಾ ದೇವಂ ಗೌರೀಪುತ್ರಂ ವಿನಾಯಕಂ ಭಕ್ತಾವಾಸಂ ಸ್ಮರೇ ನಿತ್ಯಂ ಆಯುಃ ಕಾಮಾರ್ಥಸಿದ್ಧಯೇ. ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ಥಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರಪಾದಪಂಕಜಂ. ಅಗಜಾನನ ಪದ್ಮಾರ್ಕಂ ಗಜಾನನಮಹರ್ನಿಶಂ ಅನೇಕದಂ ತಂ ಭಕ್ತಾನಾಮೇಕದಂತಮುಪಾಸ್ಮಹೇ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ಅವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಪ್ರಣಮ್ಯ ಶಿರಸಾ ದೇವಂ ಗೌರೀಪುತ್ರಂ ವಿನಾಯಕಂ ಭಕ್ತಾವಾಸಂ ಸ್ಮರೇ ನಿತ್ಯಮಾಯುಃ ಕಾಮಾರ್ಥಸಿದ್ಧಯೇ. ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ಥಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರಪಾದಪಂಕಜಂ.
ಹರಿ ಓಂ. ಬೋಲೋ ಶ್ರೀ ಮಹಾಗಣಪತಿ ಮಹಾರಾಜ ಕೀ ಜೈ. ತಮ್ಮೆಲ್ಲರ ಪ್ರೋತ್ಸಾಹ ಹೀಗೆ ಇರಲಿ. ಹೀಗೆ ಅನೇಕ ಸ್ತೋತ್ರಗಳನ್ನು ನಾನು ವಿಡಿಯೋ ಮಾಡಿ ಹಾಕುವಂತಹ ಪ್ರಯತ್ನ ಮಾಡ್ತಾ ಇದ್ದೇನೆ. ಯಾಕಂದರೆ ಎಲ್ಲ ರೀತಿಯಾದಂತಹ ಆ ದೇವತಾನುಗ್ರಹ ಎಲ್ಲರಿಗೂ ಕೂಡ ಸೇರಲಿ, ಬರಲಿ. ಅದರ ಜೊತೆಗೆ ನಾವು ಉದಾಹರಣೆಗೆ ಆಹಾರ ಸೇವನೆ ಮಾಡುವಾಗ, ಔಷಧಿ ಸೇವನೆ ಮಾಡುವಾಗ, ಅಥವಾ ಅಭೀಷ್ಟ ಸಿದ್ಧಿಗೆ, ಹಾಗೆ ಅನೇಕ ರೀತಿಯಾದಂತಹ ಪ್ರಾಪ್ತಿಗೋಸ್ಕರವಾಗಿ ಅನೇಕ ಶ್ಲೋಕಗಳನ್ನೆಲ್ಲ ನಮ್ಮಲ್ಲಿ ಪುರಾಣದಲ್ಲಿ, ಗ್ರಂಥಗಳಲ್ಲಿ ಹಿರಿಯರು ಹೇಳಿರುವಂಥ ಶ್ಲೋಕಗಳಿದ್ದಾವೆ. ಅದನ್ನೆಲ್ಲ ನಾವೆಲ್ಲ ಶ್ರವಣ ಮಾಡೋಣ. ತಮ್ಮೆಲ್ಲರ ಪ್ರೋತ್ಸಾಹ ಇರಲಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವಂಥವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ಲರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ನಾವು ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಮಾಡೋಣ. ನಮಸ್ಕಾರ. ಲೋಕ ಸಮಸ್ತ ಸುಖಿನೋ ಭವಂತು. ನಮಸ್ಕಾರ.